ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಪ್ರತಿ ಸಾರಿ ನಾವು ಹೇಳ್ತಾ ಬರ್ತಾ ಇದ್ದೀವಿ, ಸಣ್ಣ ಸಣ್ಣ ಗಿಡಮೂಲಿಕೆಗಳನ್ನು ತೆಗೆದುಕೊಂಡು ಯಾವ ರೀತಿ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಸರಿ ಮಾಡ್ಕೋಬೋದು ಅಂತ ಸ್ನೇಹಿತರೆ. ಸಣ್ಣ ಸಣ್ಣ ಗಿಡಮೂಲಿಕೆಗಳು ಅಂತ ಏನಂತ ಅಂದರೆ, ತುಂಬ ನೆಲದಲ್ಲಿ ಬೆಳೀತಕ್ಕಂಥ ಗಿಡಮೂಲಿಕೆಗಳು, ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಗಿಡಮೂಲಿಕೆಗಳು, ಯಾವುದೇ ದುಡ್ಡು ಕಾಸು ಕೊಡ್ದೇ ಫ್ರೀಯಾಗಿ ಸಿಗ್ತಕ್ಕಂಥ ಗಿಡಮೂಲಿಕೆಗಳನ್ನ ತೆಗೆದುಕೊಂಡು ಬಂದು ತುಂಬ ದೊಡ್ಡ ಸಮಸ್ಯೆಗೆ ಹೋಗ್ತಕ್ಕಂಥ ಕಾಯಿಲೆಗಳನ್ನು, ಆರೋಗ್ಯದ ಸಮಸ್ಯೆಗಳನ್ನು, ಚರ್ಮದ ಸಮಸ್ಯೆಗಳನ್ನು, ಹಲ್ಲಿನ ಸಮಸ್ಯೆಗಳನ್ನು, ತಲೆ ಕೂದಲು ಉದುರ್ತಕ್ಕಂಥ ಸಮಸ್ಯೆಗಳನ್ನು, ಈ ಎಲ್ಲ ಸಮಸ್ಯೆಗಳನ್ನು ಯಾವ ರೀತಿ ನಾವು ಪರಿಹಾರ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ತುಂಬ ಸರಳವಾದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಷಯ ಏನಂತ ಅಂದರೆ, ಉಳ್ಕಲ್ಲು. ಹಲ್ಲು ಉಳುಕಾದರೆ ನಾವೇನು ಮಾಡ್ತೀವಿ ಅಂತಂದರೆ, ಹಲ್ಲನ್ನು ತೆಗಿಬೇಕು ಅಂತನೋ ಇಲ್ಲ ಅನೇಕ ಔಷಧಿಗಳನ್ನು ನಾವು ಹುಡುಕ್ತಾ ಹೋಗ್ತೀವಿ ಸ್ನೇಹಿತರೆ. ನಿಸರ್ಗ ನೀಡಿರ್ತಕ್ಕಂಥ ಹೆಕ್ಕದ ಗಿಡ ಮನೆಯ ಸುತ್ತಮುತ್ತ ಖಾಲಿ ಇರತಕ್ಕಂಥ ಜಾಗದಲ್ಲಿ ಹೆಕ್ಕದ ಗಿಡ ಸರ್ವೇ ಸಾಮಾನ್ಯವಾಗಿ ನಾವು ಕಂಡು ಬರ್ತೀವಿ ಸ್ನೇಹಿತರೆ. ಅದರಲ್ಲೂ ಬಿಳಿ ಹೆಕ್ಕದ ಗಿಡ ಇದು ಅದ್ಭುತವಾದ ಮನೆಮದ್ದು ಸ್ನೇಹಿತರೆ. ಯಾರ್ಯಾರಿಗೆ ಉಳುಕಲ್ಲಾಗಿದೆ, ವಯಸ್ಸಿನ ಇತಿಮಿತಿ ಏನಿಲ್ಲ, ಉಳುಕಲ್ಲು ಯಾರಿಗಾಗಿದೆ ಅಂಥವ್ರು ಏನು ಮಾಡ್ಬೇಕಂತಂದರೆ, ಹೆಕ್ಕದ ಗಿಡದ ಎಲೆಯನ್ನು ಕೀಳಬೇಕು. ಕಿತ್ತು ಅದನ್ನು ಒಂದು ಬಡ್ಸ್ ತಗೊಂಡು ಅದರಲ್ಲಿ ಬರ್ತಕ್ಕಂಥ ಹಾಲನ್ನು ತೆಗೆದುಕೊಂಡು ಎಲ್ಲಿ ಉಳುಕಲ್ಲಾಗಿದೆ ಆ ಬಡ್ಸನ್ನು, ಆ ಹಾಲನ್ನು ಆ ಹಲ್ಲಿಗೆ ಹಾಕಬೇಕು. ಒಸಡುಗಳಿಗೆ ತಾಗದೆ, ಚರ್ಮಕ್ಕೆ ತಾಗದಿರೋ ರೀತಿಯಲ್ಲಿ ಅದನ್ನು ಹಾಕಬೇಕು. ಈ ರೀತಿ ಹಾಕದ್ದೇ ಆದರೆ ಹಲ್ಲಿನಲ್ಲಿ ಆಗಿರತಕ್ಕಂಥ ಹುಳ ನೂರಕ್ಕೆ ನೂರು ಪರ್ಸೆಂಟು ಸಾಯುತ್ತೆ ಸ್ನೇಹಿತರೆ. ಹಲ್ಲನ್ನು ಕೀಳಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಉಳ್ಕಲ್ಲಾದ ತಕ್ಷಣವೇ ಮಕ್ಕಳಿಗೆ ಸರ್ವೇ ಸಾಮಾನ್ಯವಾಗಿ ಉಳ್ಕಲ್ಲು ಜಾಸ್ತಿ ಆಗುತ್ತೆ. ಏನಂತ ಅಂದ್ಕೊಳ್ತೀವಿ ಅಂತಂದರೆ, ಉಳ್ಕಲ್ಲು ಆಗಿದೆಯಲ್ಲ ಉದುರೋಗುತ್ತೆ ಬಿಡಿ, ನೆಕ್ಸ್ಟ್ ಹಲ್ಲು ಬೆಳೆಯುತ್ತೆ ಅಂತ ಅಂದ್ಕೊಳ್ತೀವಿ. ಆದರೆ ಅದು ಆ ಬೇರನ್ನ ಸಮೇತ ತಿನ್ನುತ್ತೆ, ಪಕ್ಕದ ಹಲ್ಲನ್ನು ತಿನ್ನುತ್ತೆ, ಒಸಡುಗಳ ಮೇಲೆ ದಾಳಿ ಮಾಡುತ್ತೆ. ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರಬೇಕಾದ್ರೆ ಸ್ವಲ್ಪ ಕಪ್ಪಾದ ತಕ್ಷಣವೇ ಅದು ತೂತಾಗಿರುತ್ತೆ ಒಳಗಡೆ, ಆ ಜಾಗಕ್ಕೆ ಈ ಹೆಕ್ಕದ ಹಾಲನ್ನು, ಹೆಕ್ಕದ ಗಿಡದ ಹಾಲನ್ನು ನೀವು ಹಾಕಿದ್ದೇ ಆದರೆ ನೂರಕ್ಕೆ ನೂರು ಪರ್ಸೆಂಟ್ ಹುಳು ಸಾಯುತ್ತೆ, ಹಲ್ಲು ಸುರಕ್ಷಿತವಾಗಿ ಇರುತ್ತೆ. ಅಂದರೆ ಕಪ್ಪಾಗಿರ್ತಕ್ಕಂಥ ಹಲ್ಲು ಬಿಳಿ ಆಗೋದಿಲ್ಲ, ಸೊ ಹುಳು ತಿಂತಾ ಇರ್ತಕ್ಕಂಥದ್ದು ನಿಲ್ಲುತ್ತೆ. ಈ ಒಂದು ಅದ್ಭುತವಾದ ಮನೆ ಮದ್ದನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಹಾಲನ್ನು ಕಣ್ಣಿಗೆ, ಚರ್ಮಕ್ಕೆ ಸೋಗಿಸ್ದೇ ಇರೋ ಥರ ನೋಡ್ಕೋಬೇಕು. ಅದೇನಾದರೂ ಚರ್ಮಕ್ಕೆ ಸೋಕಿದ್ರೆ ಅಲ್ಲಿ ಒಂದು ಸಣ್ಣ ಗುಳ್ಳೆ ಆಗುತ್ತೆ, ಅದು ಹೋಗುತ್ತೆ, ಸಣ್ಣ ಗುಳ್ಳೆ ಕೆರೆತ ಬರುತ್ತೆ. ಅದೊಂದು ಸಮಸ್ಯೆ ಅಂತ ನಾವು ಮತ್ತೆ ಸಮಸ್ಯೆ ಒಳಗಡೆ ಇನ್ನೊಂದು ಸಮಸ್ಯೆ ಅಂತ ಮಾಡ್ಕೋಬಾರ್ದು. ಅದಕ್ಕೆ ಎಕ್ಕದ ಗಿಡ ಬೇರಿಂದ ಹಿಡಿದು, ಕಾಂಡದಿಂದ ಹಿಡಿದು, ಎಲೆಯಿಂದ ಹಿಡಿದು, ಹೂಗಳಿಂದ ಹಿಡಿದು ತುಂಬ ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರುತ್ತೆ. ಇದನ್ನು, ಇದರ ಒಂದು ಭಾಗವನ್ನು ನಾವು ವಿಷವೈದ್ಯಕ್ಕೆ ಕೂಡ ಬಳಸ್ತೀವಿ ಸ್ನೇಹಿತರೆ.
ದಯಮಾಡಿ ಈ ಒಂದು ಮನೆ ಮದ್ದು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಇದನ್ನು ತಿಳಿಸ್ಕೊಡಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಅನೇಕ ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದುಂಬ್ರಟ್ಟಿಯಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ, ಕಣ್ಣಿನ ಪೊರೆ ಇರತಕ್ಕಂಥವ್ರಿಗೆ. ಮತ್ತು ತೋಟದ ಗುಡ್ದಳ್ಳಿನಲ್ಲಿ ಪ್ರತಿ ಭಾನುವಾರ ಅನೇಕ ಕಠಿಣ ಸಮಸ್ಯೆಗಳಿಗೆ ಔಷಧಿಯನ್ನು ಕೊಡ್ತೀವಿ ಮತ್ತು ಕಣ್ಣಿಗೆ ಔಷಧಿ ಹನಿಗಳನ್ನು ಇಲ್ಲೂ ಕೂಡ ಹಾಕ್ತೀವಿ. ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಭೇಟಿ ಮಾಡ್ಬೋದು ಸ್ನೇಹಿತರೆ. ನಮಸ್ಕಾರ.